ಸ್ವಾಮಿ Koragajja, ನನ್ನ ಆರಾಧ್ಯ ದೈವವಾದ Koragajja, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ಹಾಗೆಯೇ ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಇವತ್ತು ನಾವು ಉಲ್ಲಂಜೆ Koragajja ಕ್ಷೇತ್ರದ ಸಂಕ್ರಾಂತಿ ಪೂಜೆಯನ್ನು ನೋಡಿಕೊಂಡು ಬರುವ ನಿಮ್ಮ ಮನಸ್ಸಿನಲ್ಲಿರುವಂತಹ ಇಚ್ಛೆ, ಆಸೆ, ಕೋರಿಕೆಯನ್ನು ನೀವು ಪ್ರಾರ್ಥಿಸಿ ಅಜ್ಜನ ಬಳಿ. ಖಂಡಿತವಾಗಿಯೂ ಆ ಉಲ್ಲಂಜೆ Koragajja ಕ್ಷೇತ್ರದ ಅಜ್ಜ ನಿಮ್ಮ ಎಲ್ಲ ಕಷ್ಟವನ್ನು ಪರಿಹರಿಸಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ.
ನಮ್ಮದು ಅವಡು ಗ್ರಾಮಣೆ ವೈಭೋಗರು ಮೇರೆ ಮೇಲಿನ ಒಡೆಯ ಮಹಾಲಿಂಗೇಶ್ವರ ಮಹಾಗಣಪತಿಯವರ ಅಷ್ಟಪಾದಿಗೆ ತರಣ ತಗ್ಗ ಒಂದು ಕದ್ರಿದ ಕದ್ರಿ ಮುಂದಿನ ದೇವರ ಪಾದಿಗೆ ಪುಡ್ಯ ಪಾಡೊಂದು ಸಾವಿರ ಜಮಿದ ಒಡತಿ ಪೊಳಲಪ್ಪ ರಾಜರಾಜೇಶ್ವರನ ದುಮ್ಮದಿಕ್ಕಡ ದಿವೊಂದು ವರ್ಮ ಮಾಗನ ಕಾಪರಕ್ಷಣೆ ಮಂತ್ರದಿಂದ ಬಪ್ಪನಾಳ ಉಲ್ಲಾಲ್ದಿ ಮೂಜಿಗದಪ್ಪ ಮಾಮಪ್ಪನ ಮಧ್ಯಾಹ್ನದ ಮಹಾಪೂಜೆಗೆ ತರಣ ತಗ್ಗ ಒಂದು ಜಾತ್ರಾ ಮಹೋತ್ಸವಡು ಬಾರಿ ವೈಭೋಗಡು ಮೇರೊಂದು ಪುಣಂಚನ ಕಟೀಲಪ್ಪ ಭ್ರಮರಾಂಬಿಕೆನ ಮಧ್ಯಾಹ್ನದ ಮಹಾಪೂಜೆಗೆ ತರಣ ತಗ್ಗ ಒಂದು ಎಲ್ಲ ಗ್ರಾಮಡೆ ಮಲ್ಲ ದೈವಾದ ಮೇರೆ ಒಂದು ತಂದಲ್ಗಿದ ಪಾಡಿಡು ಅಣಿ ಏರೊಂದು ಕುನಿಂಚುಂಚಿನ ಅರಸು ಕುಂಜ ಕರ್ತದ ಪುರ್ಪುಗೆ ತರಣ ತಗ್ಗ ಒಂದು ಊರಿಗೆ ದಾತೆ ಮಾರಿಗೆ ದೂತೆ ನಮ್ಮನಗಳಿಗೆ ಗುರುವೈದ್ಯನಾಥೆ ಬಂದ ಕೋಟೆಗೊಬ್ಬರು ಒಂದೊಂದು ತಂದು ವಜ್ರದ ಆರಮನಟೆ ವಶವಾದ ಕುಲಿನ ನಾಗದೇವರ ಚಿತ್ತನ ತೆಲುಪ ಒಂದು ಊರಿಗೆ ದೇವರ ಪುಂಜಿನ ದೇವರಾಜಗಳಿಗೆ ನನ್ನ ಮಲ್ಪ ಒಂದು ಜೀರ್ಣೋದ್ಧಾರ ದಕ್ಕುಂದ ಅಪರಕ್ತೇಶ್ವರಿ ಸಹಪರಶಕ್ತಿ ಒಂದು ಮುದಿಯೊಂದು ಯಾಂಚಾಕರಿ ಮತ್ತು ಮೈನ ಉಲ್ಲಂಜ ಕ್ಷೇತ್ರದ ಸರ್ವಶಕ್ತಿ ಒಂದು ಮುದಿಯೊಂದು ಈ ಮಣ್ಣುಡು ಪುಂಚಿನ ಮೂರು ಶಕ್ತಿ ಒಂದು ಮುದಿಯೊಂದು ಈ ಮಣ್ಣು ನಾಗದೇವರ ಒಂದು ಮುದಿಯೊಂದು ಈ ಮಣ್ಣಿಗೆ ಪೊರ್ಲಾರ ಕಾರಣ ಗಮನ ಹಿಡಿದು ಅಪ್ಪೆ ಚಾಮುಂಡೇಶ್ವರಿ ದೇವರಾಜಗಳಿಗೆ ಒಂದು ಮುದಿಯೊಂದು ಸಂಸಾರ ಆರಾಧನೆ ಮಂತ ಮೈನ ಅಗಲ ಕುಟುಂಬ ಸತ್ಯಲ ಕುಟುಂಬ ನಾಗದೇವರೊಂದು ಮುದಿಯೊಂದು ಈ ಗ್ರಾಮಗೂ ಈ ಊರಿಗೂ ಈ ಜಾಗದ ಮುಂದೆ ಸರ್ವಶಕ್ತಿ ಒಂದು ಮುದಿಯೊಂದು ಅಪ್ಪಲಕನ ಶಕ್ತಿ ತಮ್ಮಲಕನ ಸಹಾಯ ಕುತ್ತಾದ ಮಣ್ಣದ ಏಳು ಕೊಪ್ಪದ ಒಡೆಯ ಮನುಷ್ಯ ಪುರಾಪುಣ್ಣಾಲೆ ಮಂತ ಮೈದಿನ ಸತ್ಯ ಸಾರಾಲ ಪಟ್ಟದ ಅಜ್ಜಡ ತರ ತಗ್ಗಾದು ಬೆರಿಬಗ್ಗಾದು ಮಲ್ಪಂಚಿನ ಭಯಭಕ್ತಿದ ಪ್ರಾರ್ಥನೆ ತನಿಯ ಅಜ್ಜ ದದನ ಇಂಥ ಪೊರ್ತುಗೆ ಶನಿವಾರದ ಪುಣ್ಯ ದಿನ ಕಾಲುಡು ಅಜಿದಾವಸರಿತ್ತಿಂದ ಸಂ ಮಾಯನು ಜೀರ್ಣೋದರದ ಮಲ್ಪಾದ ಪೊರ್ಲ ಪೊರ್ಲ ಕುಲ್ಯಾಣ ಪೊರ್ತುಗಳಿಗೆ ತಮ್ಮ ಸಂದರ್ಭ ಅಂತ ಪ್ರಕಾರದ ಕಾಲುಡು ಆರು ಪಡುತ್ತಾರೆ ಇದ್ದದೊಂದು ಆರು ಪಡು ಉಲ್ಲಾರು ನಾನು ದುಮ್ಮಗು ಆರು ಪಡು ಆರು ಉಂಟು ಲೆಕ್ಕಾಚಾರ ಈಗಲೇ ಮನಸ್ಸು ಮಾಡೋರು ಮದಿಪರ ಅಸಾಧ್ಯ ತನಿಯ ಅಂತ ಪ್ರಕಾರದ ಮಾಯದ ಚಿತ್ತ ಇತ್ತಿನ ಹತ್ರ ಈತುಪುರ ಪೊರ್ಲ ಬಳಿಗೆ ರಡ್ಡು ರಡ್ಡು ಕಾಲುಡು ಈತುಪುರ ಪೊರ್ಲ ಬಳಿಗೆ ಮಣ್ಣ ಈ ಮಣ್ಣ ಬೆಲಗಿನ ಮಲ್ಪೆ ಲೆಕ್ಕಾಚಾರ ಅಂತ ಪ್ರಕಾರದ ತನಿಯ ನನ್ನ ದುಮ್ಮುಗಳ ಈಗಲ ಒಂಜಿಳಪ್ಪು ಸಾರ ಹೋಕೊಂಡ್ಲೆ ನೆಂತಿನ ನಿಜಾಲೆ ಸರ್ವಸ ದೂರ ಮಲ್ಪಾದ್ಕೊಲ್ಲೆ ಇಂತಹ ಹೊತ್ತುಗು ಸಂಕ್ರಾಂತಿಯ ಪುಣ್ಯ ದಿನಟು ಬಾಲ ಭಾಸ್ಕರಿ ನಡುವು ನೆತ್ತಿ ಬರ್ತೀನಿ ಕೊಡ್ತರು ಅಪ್ಪೆ ಉಲ್ಲಾದಿನ ದಾಂದನ ಕೊಡಿಯ ಕೊಡಿಯರೆ ಕೊಡಿಯೇರ್ದು ಪೊರ್ಲ ಬಳಿಕ ಜಾತ್ರೆ ಮಹೋತ್ಸವ ನಡಪನಂತೆ ಪೊರ್ತು ಗಳಿಗೆ ದಾದ ಇಂಥ ಪೊರ್ತು ಸಂಕ್ರ ಸಂಕ್ರಾಂತಿಯ ಪುಣ್ಯಗಳಿಂದ ಸಂಕ್ರಾಂತಿಯ ಸೇವೆ ಪುಣ್ಯ ಲೆಕ್ಕಾಚಾರ ಕೊಟ್ಟಿದ್ದೀನಿ. ಇದು ಆಪುಣೆಗಳು ತೀರಣ ಅಹಂಕಾರ ಆಡಂಬರ ಖಂಡಿತವಾಗಿ ಇದ್ದಿದ್ದಾನೆ. ದಾದನ ಕಾಲುಡು ಅಜ್ಜನ ಇತ್ತರಲ್ಲ ಜೀರ್ಣೋದ್ರದ ಅಜ್ಜನ ಪೊರ್ಲ ಬಳಿಗಡೆ ಗುಲ್ಲೋಡು ಕುಲ್ಲಾವಡು ಅಜ್ಜಗೆ ಸಂಕ್ರಾಂತಿ ಸೇವೆನ ಕೊರಂಬರೋಡು ಅಂತ ಆಸೆ ಇತ್ತು ಜೋಕುಲು. ಆ ಆಸೆಗೆ ಮೋಸ ಅನ್ನಕ ರಜ ನಿಂತ ಪೊರ್ತುಗು ಸಂಕ್ರಾಂತಿ ಪುಣ್ಯ ದಿನೊಟ್ಲ ಪೊರ್ತುದ ಸೇವೆಯನ್ನು ಪೊರ್ಲುಡು ಮಾಯಕರ ಮಾಯಬಂಡ ಸ್ವೀಕಾರ ಮಾಡ್ತಕೊಂಡು ಲೆಕ್ಕಾಚಾರ. ತನಿಯ ಕೊರ್ನಂಜ ಸೇವೆಡು ಅನೇಕ ತರದ ಹೆಚ್ಚು ಕಮ್ಮಿ ಏರು ಪೇರು ತಪ್ಪು ತಾಂಗೆ ದಶಾದೋಷ ಇತ್ತು ನನ್ನ ಅವನ ತಪ್ಪನ್ನು ಮಾಪು ಮಲ್ಪಲ ತಪ್ಪನ್ನು ಮಾತು ಬುಡುಬತ್ತಲೆ ಸೇವೆ ಕೊರ್ಪಿನ ಗಳಿಗೆ ವಿಷಗಳಿಗೆ ಬಂದ ಲೆಕ್ಕಾಚಾರ ತನ್ನ ಆ ವಿಷಯ ವಿಷ್ಣುದೇವರ ವಾಹನ ಗರುಡುಗ ಆಹ್ವಾನ ಮಂತ್ ಕೊಟ್ಟು ಅಮೃತ ಕಲಿಯಡಿ ಕೊರ್ನಂಜ ಸೇವೆಯನ್ನು ಸಂತೋಷ ನೀರು ಮಾಯ ಭಂಡಾರ ಸ್ವೀಕಾರ ಮಂತಂದು ತನಿಯ ಸೇವೆಡಿ ಇಂಥ ಪೊರ್ತುಗೆ ಪೊರ್ಲಬಳಿಗೆ ಸೇವೆಡಿ ಏರ್ಪೂರ ಭಾಗ್ಯ ಆಯ್ತಾರೆ ತನಿಯ ಆಗಲ ಮನಸ್ಸಿನ ಇಷ್ಟ ಆದ ಮಾತ ಇಡೋದು ಕೊಡ್ತು ಭವಿಷ್ಯದ ತಂದೆ ಬಂದಕ ಇನ್ನೊಂದು ಮಟ್ಟ ಎಂಚ ಕಣ್ಣದ ಮುತ್ತದ ದೃಷ್ಟಿ ಇಷ್ಟಪಟ್ಟ ಸಂಸಾರವನ್ನು ಕಾತೊಂದು ತಾಂಕೊಂದು ತುಂಕೊಂದು ಮನ ಒಂದು ಬೈದ ತನಿಯ ನಾನು ದುಂಬುಲಾಕ್ಲ ಒಂಜಿಲಪ್ಪು ಸಾರ ಹಾಕೊಂಡು ನೆಂಚಿನ ನಿಜ ಸರಗೊಟ್ಟು ದೊರಮಲ್ಪಾತ್ ಕೊರ್ಲೆ ಅಂತ ಪ್ರಕಾರದ ಸಂಕ್ರಾಂತಿ ಸೇವೆಗೆ ಹಲವಾರು ಭಕ್ತರು ಆಗ್ಲೇ ತೀರ್ನಂಚಿನ ಅಗ್ಲೇ ತೀರ್ನಂಚಿನ ಅಗ್ಲೇ ಅಗ್ಲೇ ಅಗ್ಲಿಗೆ ಶಕ್ತಿ ಸಾಮರ್ಥ್ಯ ಇತ್ತು ನಾನು ಸೇವೆಯನ್ನು ಕೊರಂಬೈದರ್ ಬಂದು ಲೆಕ್ಕಾಚಾರ ತನಿಯ ಆಗಲೂ ವಾರ ರೂಪದ ಸೇವೆ ಕೊಡ್ತಿರೋದು ಆಗೋಸ್ಕರ ಗೊತ್ತಿರೋದು ದಾದ ವಿಚಾರ ಮಾಡ್ಬೇಕು ಮಾಯ ತುಲನ ಮಲ್ಪಲ ಕೊರ್ನಿಂಚಿನ ಮಾತ ಸೇವೆ ಇಲ್ಲ ಸಂತೋಷ ಸ್ವೀಕಾರ ಮಂತೊಂದು ಇಂಥದ್ದು ಕೊಡ್ತು ಕೊರ್ನಿಂದ ಸೇವೆಯನ್ನು ಸಂತೋಷ ಸ್ವೀಕಾರ ಅಂತ ನಾನು ದುಂಬುಗ್ಲಾಕಲ ಒಂಜಿಲಪ್ಪು ಸಾರ ಹೋಗು ನೆಂಚಿನ ನಿಜಾದ ಸರಕಷ್ಟು ದೂರ ಮಲ್ಪದ ಕೊರಲ್ಲ ಎಂಗ್ಲಿಗೆ ಕಷ್ಟ ಬಂದು ಬರ್ತೀನಿ ಕೊಡ್ತರು ಅಜ್ಜ ಬಂದು ಅಡ್ಡಾಕ್ಷರ ಕೊಡ್ತರು ಬಾಲೆ ಬಂದು ಮಮಕರ ದಿವೊಂದು ಮಾಯದ ಉಜ್ಜಾಣ ಪಡ್ತು ಮಾಯ ತುಂಗೊಂದು ತೊಟ್ಟುಗು ತನಿಯ ಇಂಥ ಕೊಟ್ಟು ಸೇವೆ ಏರ್ಪಡ ಭಾಗ್ಯ ಹಾಕಲು ಮನಸ್ಸು ಇಷ್ಟ ಅಂತ ಮಾತ್ರ ಈಡೇರ್ಸೋದು ಕೊಟ್ಟು ಸಂಸಾರ ಮಾತು ಸಂಸಾರ ಗೆಂಡದ ವರ್ಷ ಬೂರಂದಕ ಕರ್ಬದ ಕೊಡೆ ಆಯ್ತು ಪೂತ ಬಿತ್ತಲಕ ಆ ಪಾಪ ಸಂಸಾರ ತಾಂಕೊಂದು ಮಲ ತನಿಯ ಮಾಯದ ಉಜ್ಜಾಂಡ್ ಪಾರ್ದು ಮಾಯ ತುಂಕುದ ಮಲ ತನಿಯ ಬಂದಿರ ತರ್ತಕ ಭಕ್ತಿ ಮಾಡ್ತಾನೆ ಕೊರ್ನಿಂಚಿನ ಸಂಕ್ರಾಂತಿ ಸೇವೆಯನ್ನು ಸಂತೋಷ ಸ್ವೀಕಾರ ಪಜ್ಜ ಸಂತೋಷ ಸ್ವೀಕಾರ ಸಂತೋಷ ಸ್ವೀಕಾರ ದಕ್ಕ ಜೊತೆಲೆ ದುಮ್ಮು ಬಲ್ಲೆ ದುಮ್ಮು ಬತ್ತದು ನಿಗಳ ಮನಸ್ಸು ಕಷ್ಟ ಮಾತು ನೆನೆತದು ಅಜ್ಜ ಸಮಾನ ಕೊಡ್ಬೇಕು ಯಾಕೆ ತಿಂತಿನ ಸೊತ್ತು ಪಾಡುದು ಅವೇ ನಿಗಳ ಮನಸ್ಸು.